ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome to Bojana upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಏನಪ್ಪ ರೆಸಿಪಿ ಅಂತ ಕೇಳ್ತಾ ಇದ್ದೀರಾ? ಬೇಕರಿಯಲ್ಲಿ ಸಿಗುವಂತಹ ಕಾಂಗ್ರೆಸ್ ಕಡ್ಲೆ ಬೀಜ ತುಂಬಾ ಸಿಂಪಲಾಗಿ ಮನೇಲಿ ಯಾವ ಥರ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಹೊರಗಡೆ ಸಿಗುವಂತಹ ಪದಾರ್ಥಗಳು ತುಂಬಾ ಕೆಮಿಕಲಿಂದ ಕೂಡಿರುತ್ತೆ. ಇದು ತುಂಬಾ ನ್ಯಾಚುರಲ್ ಆಗಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಸೊ ಇವಾಗ ರೆಸಿಪಿನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಸ್ಟವ್ನ ಆನ್ ಮಾಡಿಬಿಟ್ಟು ಫ್ರೈ ಪ್ಯಾನ್ ಅಥವಾ ತವಾ ಇಟ್ಕೊಳ್ಳಿ. ನೋಡಿ, ಫ್ರೈ ಪ್ಯಾನ್ ಬಿಸಿ ಆದಮೇಲೆ ನಾನು 150 ಗ್ರಾಮಷ್ಟು ಶೇಂಗಾ ಹಾಕ್ಕೊತಾ ಇದ್ದೀನಿ. ನಮ್ಮೂರಲ್ಲಿ ಇದಕ್ಕೆ ಕಡಲೆ ಬೀಜ ಅಂತ ಕರೀತಾರೆ. ಒಂದೊಂದು ಊರಲ್ಲಿ ಒಂದೊಂದು ಥರ ಹೆಸರುಗಳಿರುತ್ತೆ. ಸೊ ನೋಡಿ, ಹಾಕ್ಬಿಟ್ಟು ನೀವು 5 ನಿಮಿಷಗಳ ಕಾಲ ನೀವು ಇದನ್ನು ಹುರಿದುಕೊಳ್ಳಬೇಕು. ಜಾಸ್ತಿ ನೀವು ಇದನ್ನು ಹುರಿದುಕೊಳ್ಳೋಕ್ಕೆ ಹೋಗಬೇಡಿ. ಏನಕ್ಕಂದ್ರೆ ನಾವು ಮತ್ತೆ ಸಪ್ರೇಟಾಗಿ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡ್ತೀವಿ. ಸೊ ಅದರಿಂದ ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ. ಏನಕ್ಕಂದರೆ ನಾನು ಯಾವ ಯಾವ ಐಟಮ್ಸ್ನ ಯೂಸ್ ಮಾಡ್ತೀನಿ, ಯಾವ ಸಾಮಗ್ರಿಗಳನ್ನ ಯಾವ ಟೈಮಲ್ಲಿ ಹಾಕ್ತೀನಿ ಅಂತ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಸೊ ಅದರಿಂದ ನೋಡಿ, ಜಸ್ಟ್ ಈ ಥರ ಕಲರ್ ಟ್ರಾನ್ಸ್ಪರೆಂಟ್ ಆಗಿದೆ ಅಂದರೆ ಸಾಕು, ನೀವು ಸ್ಟವ್ನ ಆಫ್ ಮಾಡ್ಕೊಬಿಡಿ. ಇವಾಗ ತಣ್ಣಗೆ ಆಗಲಿಕ್ಕೆ ಬಿಡಿ. ತಣ್ಣಗಾದ್ಮೇಲೆ ಕೈಯಿಂದ ಪ್ರೆಸ್ ಮಾಡಿದಾಗ ಇದು ಸಿಪ್ಪೆ ಎಲ್ಲ ಕ್ಲೀನ್ ಆಗಬೇಕು. ಜೊತೆಗೆ ಎರಡು ಹೋಳನ್ನಾಗಿ ಮಾಡ್ಕೋಬೇಕು. ಆಲ್ಮೋಸ್ಟ್ ಅಲ್ಲಿ ಉಜ್ಜಿದಾಗ ಅದು ಪೀಸಸ್ ಆಗಿಬಿಡುತ್ತೆ. ಸೊ ನೋಡಿ ಈ ಥರ ನಾನು ಕ್ಲೀನ್ ಮಾಡಿಬಿಟ್ಟು ಸಿಪ್ಪೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಸೊ ಇವಾಗ ಮತ್ತೊಮ್ಮೆ ಸ್ಟವ್ನ ಆನ್ ಮಾಡ್ಕೊಬಿಟ್ಟು ಕಡಾಯಿ ಇಟ್ಕೊಳ್ಳಿ. ಕಡಾಯಿ ಬಿಸಿ ಆದಮೇಲೆ ನೋಡಿ, ಚಿಕ್ಕ ಸ್ಪೂನಿಂದ 3 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೋಡ್ಬೋದು, ಈ ಸ್ಪೂನಿಂದ ಅಷ್ಟೇ ಹಾಕ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಇದು ನೋಡಿ, ಈ ಥರ ಎಣ್ಣೆ ಹಾಕುವಂಥ ಬಟ್ಲಲ್ಲಿ ಬರುತ್ತೆ ಚಮಚ. ಸೊ ಆ ಒಂದು ಚಮಚದಿಂದ ನಾನು ಹಾಕ್ಕೊಂಡಿದ್ದೀನಿ. ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಎಣ್ಣೆ ಬಿಸಿ ಆದಮೇಲೆ ಒಂದು 5ರಿಂದ 7 ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕ್ಕೊತಾ ಇದ್ದೀನಿ. ತದನಂತರ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ಳಿ. ಆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ಬೆಳ್ಳುಳ್ಳಿಯನ್ನು ಡೈರೆಕ್ಟಾಗಿ ಹಾಕಲಿಕ್ಕೆ ಹೋಗಬೇಡಿ. ಏನಕ್ಕಂದರೆ ಫ್ರೈ ಮಾಡುವಂಥ ಟೈಮಲ್ಲಿ ಪಟ್ ಅಂತ ಸಿಡಿಯುತ್ತೆ. ಸೊ ಅದರಿಂದ ನೀವು ಜಜ್ಜಿಬಿಟ್ಟೆ ಹಾಕೋಬೇಕು. ಅದಲ್ಲದೆ ನೋಡಿ, ಇನ್ ಕೇಸ್ ನೀವು ಮಂಡಕ್ಕಿ ಒಗ್ಗರಣೆ ಕೊಡ್ತಾ ಇರ್ತೀರಾ ಅಥವಾ ಅವಲಕ್ಕಿ ಒಗ್ಗರಣೆ ಕೊಡ್ತಾ ಇದ್ದೀರಾ, ಆ ಟೈಮಲ್ಲೂ ಅಷ್ಟೇ ನೀವು ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟೆ ಹಾಕೋಬೇಕು. ನಂತರ ನೋಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಅರಿಶಿನ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ಅನುಗುಣವಾಗಿ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ಳಿ. ನಾನು 1.5 ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಂತೆ ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪು ಹಾಕಿದ ಆದಮೇಲೆ ನೋಡಿ, ಶೇಂಗಾವನ್ನು ಸೇರಿಸ್ಕೊಳ್ಳಿ. ಹಾಕ್ಬಿಟ್ಟು 4ರಿಂದ 5 ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿ ನೀವು ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಖಾರ ಎಲ್ಲವೂ ಶೇಂಗಕ್ಕೆ ಅಂಟ್ಕೋಬೇಕು. ಆವಾಗ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಕೈ ಬಿಡದೆ ಈ ಥರ ಮಿಕ್ಸ್ ಮಾಡ್ಕೊತಾ ಇರಿ. ಈ ಟೆಕ್ಸ್ಚರ್ ಹೇಗೆ ಗೊತ್ತಾಗುತ್ತೆ ಅಂದರೆ ಡ್ರೈ ಆಗ್ತಾ ಬರುತ್ತೆ. ಅಂದರೆ ತಳ ಬಿಟ್ಟು ಬಂದಾಗ ಇದು ಕರೆಕ್ಟಾದ ಕನ್ಸಿಸ್ಟೆನ್ಸಿ ಅಂತ ಅರ್ಥ. ನೋಡಿ, ಔಟ್ ಸೈಡಲ್ಲಿ ಸಿಗುವಂತಹ ಕಡಲೆ ಬೀಜ ಏನಾಗುತ್ತೆ, ತುಂಬ ಕಲರ್ಫುಲ್ ಆಗಿರುತ್ತೆ. ಅಲ್ಲಿ ಕೆಮಿಕಲ್ಲು ಫುಡ್ ಕಲರ್ ಆ್ಯಡ್ ಮಾಡಿರ್ತಾರೆ. ನಾನು ಯಾವುದೂ ಆ್ಯಡ್ ಮಾಡ್ತಾಯಿಲ್ಲ, ಇದು ನ್ಯಾಚುರಲ್ ಆಗಿ ಟ್ರೈ ಮಾಡಿ ನೋಡಿ, ಅದಕ್ಕಿಂತ ತುಂಬಾ ಚೆನ್ನಾಗಿ ರುಚಿ ಇರುತ್ತೆ. ಸೊ ನೋಡಿ, ಇವಾಗ ಡ್ರೈ ಆಗಿ ಬರ್ತಾ ಇದೆ. ಸೊ ಇವಾಗ ನಾನು ಸ್ಟವ್ನ ಆಫ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ನೀವು, ಜಾಸ್ತಿ ಸೀದೋಗೋ ಥರ ಫ್ರೈ ಮಾಡ್ಕೊಬೇಡಿ, ಇಷ್ಟಾದರೆ ಸಾಕು. ನೀವು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳಿ. ಫೈನಲ್ ಆಗಿ ರುಚಿ ರುಚಿಯಾದಂತಹ ಬೇಕರಿ ಸ್ಟೈಲ್ನಲ್ಲಿ ಕಾಂಗ್ರೆಸ್ ಕಡಲೆ ಬೀಜ ರೆಡಿಯಾಗಿದೆ. ಬನ್ನಿ ಸವಿಯೋಣ, ತುಂಬ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ.
ಕಮೆಂಟಲ್ಲಿ ತಿಳಿಸಿ ಹೇಗಾಗಿತ್ತು ಅಂತ. ಸೊ ನೋಡಿ, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲನ್ನು ಆಶೀರ್ವಾದಿಸಿ ಬೆಳೆಸಿ ಅಂತ ಕೇಳ್ಕೊತ ಈ ರೆಸಿಪಿಗೆ ಎಂಡ್ ಮಾಡ್ತಾ ಇದ್ದೀನಿ. ಶುಭವಾಗಲಿ, ಬಬ್ಬಾಯ್.